Hi fam, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಫ್ರೆಶ್ ಅಪ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೆ. ಇವಾಗ ನಾನೊಂದು ಕ್ವಿಕ್ಕಾಗಿ ಬೀಟ್ರೋಟ್ ಪಲ್ಯನ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಚಪಾತಿಗೆ ಅಂತ ಅಂದ್ಬಿಟ್ಟು ನಾನು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಇದು ಬಂದು ಡ್ರೈ ಪಲ್ಯ. ಮೊದಲು ಗ್ರೇಟ್ ಮಾಡ್ಕೋತಾ ಇದ್ದೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ಒರೆದಿದ್ದೆ ನಾನು ಆಲ್ರೆಡಿ, ಎತ್ತಿ ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಹಾಗಾಗಿ ಇವಾಗ ಗ್ರೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಗ್ರೇಟ್ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಕೂಡ ತುಂಬಾ ಒಳ್ಳೆಯದು ಹೆಲ್ತ್ಗೆ ಅಲ್ವಾ. ಮತ್ತು ಬುಜ್ಜಿಗೆ ಸಿಕ್ಕಾಪಟ್ಟೆ ಇಷ್ಟ. ಬುಜ್ಜಿ ಕೂಡ ಬೀಟ್ರೋಟ್ ಮಾಡುಮ ಬೀಟ್ರೋಟ್ ಮಾಡುಮ ಅಂತ ಹೇಳ್ತಿದ್ದ. ಓಕೆ ಅಂತ ಅಂದ್ಬಿಟ್ಟು ಇವತ್ತು ಬೀಟ್ರೋಟ್ ಡ್ರೈ ಪಲ್ಯನೇ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇದನ್ನ ತುರ್ಕೋತಾ ಇದ್ದೀನಿ. ಸೊ ತುರಿದಿದ್ದೆಲ್ಲ ಆದಮೇಲೆ ನಾನು ಒಂದು ಪ್ಯಾನ್ನ ಇಟ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕಾಯಿಲಿ, ಕಾದ ನಂತರ ಇಲ್ಲಿಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳೋಣ. ಎಣ್ಣೆ ಸಿಕ್ಕಾಪಟ್ಟೆ ಜಾಸ್ತಿ ಹಾಕೋದು ಬೇಡ. ಎಣ್ಣೆ ಜಾಸ್ತಿ ಆಯಿತು ಅಂತಂದರೆ ಇದು ಎಣ್ಣೆನೇ ಜಾಸ್ತಿ ಇರುತ್ತೆ. ಅದೇನು ನಾವು ರೆಡಿ ಮಾಡ್ತೀವಲ್ಲ ಪಲ್ಯ, ಅದರಲ್ಲಿ ನಾನೊಂದು 5 ಬೀಟ್ರೋಟ್ನ ಗ್ರೇಟ್ ಮಾಡಿದ್ದೆ, ಹಾಗಾಗಿ ಇಷ್ಟು ಎಣ್ಣೆ ಸಾಕು. ಇವಾಗ ಎಣ್ಣೆ ಕಾದ ನಂತರ ನಾನು ಸ್ವಲ್ಪ ಜಾಸ್ತಿ ಆಗಿಯೇ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆನೂ ಅಷ್ಟೇ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಇವಾಗ ನೋಡ್ತಿದ್ದೀರಲ್ವ, ಸಾಸಿವೆ ಕೂಡ ಚೆನ್ನಾಗಿ ಚಿಟಪಟ ಅಂತ ಸಿಡಿದ ನಂತರ ಇಲ್ಲಿಗೆ ನಾನು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಕಡಲೆಬೇಳೆ ಬಂದು ಆಪ್ಷನಲ್ ಅಂತಲೇ ಹೇಳ್ಬೋದು. ಬಾಯಿಗೆ ಅವಾಗವಾಗ ಕಟುಮ್ ಕಟುಮ್ ಅಂತ ಸಿಗ್ತಾ ಇರುತ್ತೆ. ಏನಕ್ಕೆ ಅಂತಂದರೆ ಬರೀ ಬೀಟ್ರೋಟ್ ಇದ್ದರೆ ಅದೇನೋ ಒಂಥರ ಮಜಾ ಕೊಡೋದಿಲ್ಲ. ಸ್ವಲ್ಪ ಕಟುಮ್ ಕಟುಮ್ ಅಂತ ಸಿಗ್ತಾ ಇದ್ರೆ ಬಾಯಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಕಡಲೆಬೇಳೆನ ನಾವು ಸೇರಿಸ್ತೀವಿ. ಬೇಡ ಅಂತಂದರೆ ನೀವು ಇದನ್ನ ಸ್ಕಿಪ್ ಮಾಡ್ಬೋದು. ಕಡಲೆಬೇಳೆ ತುಂಬ ಕಲರ್ ಟರ್ನ್ ಆಗೋ ನೆಸೆಸಿಟಿ ಏನಿಲ್ಲ, ಜಸ್ಟ್ ಚೂರು ಕಲರ್ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಇದು ಇವಾಗ ಆಗಿದೆ ಅಲ್ವಾ. ಸೊ ಇದಕ್ಕೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಇದು ಮೂರನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು 4ರಿಂದ 5 ಈರುಳ್ಳಿನ ತೊಗೊಂಡು ಈ ಥರ ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಂದು 8ರಿಂದ 10 ಹಸಿರು ಮೆಣಸಿನ್ಕಾಯಿ ಇದೆ. ಯಾಕಂತಂದರೆ ಕ್ವಾಂಟಿಟಿ ಆಫ್ ಬೀಟ್ರೋಟ್ ಏನಿದೆ ಅದು ಕೂಡ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಇವಾಗ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಲೇಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಸೇರಿಸೋಣ, because ಇದು ಬೇಗ ಫ್ರೈ ಆಗಲಿ ಅಂತ ರೀಸನ್ನಿಂದ. ನಮ್ಮ ಮನೇಲಿ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರಬೇಕು. ಬೀಟ್ರೂಟ್ ಪಲ್ಯನ ಈ ಥರ ತುರಿದು ಮಾಡ್ತಿದ್ದೀವಿ ಅಂತ ಅಂದರೆ ಸ್ವಲ್ಪ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಜಾಸ್ತಿ ಹಾಕಿದ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ, ಬಾಯಿಗೂ ಕೂಡ ಸಿಗ್ತಾ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ಇಷ್ಟು ಫ್ರೈ ಆಗಿದೆ. ಇಲ್ಲಿಗೆ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ಳಿ. ಆ್ಯಂಡ್ ಲಾಸ್ಟಲ್ಲಿ ಕೂಡ ನಾನು ಆ್ಯಡ್ ಮಾಡ್ತೀನಿ, ಆಯಿತಾ. ಇವಾಗ ಇದನ್ನು ಜಸ್ಟ್ 1 ಮಿನಿಟ್ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಮಾಡೋದು ಬೇಡ. 1 ಮಿನಿಟ್ ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಏನು ನಾನು ತುರಿದಿಟ್ಕೊಂಡಿದ್ದೆ ಅಲ್ವಾ, ಬೀಟ್ರೋಟ್ನ ಏನು ಗ್ರೇಟ್ ಮಾಡಿದ್ದೆ ಅಲ್ವಾ, ಅದನ್ನು ಈಗ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ.
ನಾವು ಜಾಸ್ತಿ ಆಗಲಿಲ್ಲ ಅಂತಂದ್ರೂ ಬೀಟ್ರೋಟ್ ಜ್ಯೂಸನ್ನ ಸೇವನೆ ಮಾಡೋದಾಗಿರ್ಬೋದು, ಅವ್ರು ಈ ಥರ ಪಲ್ಯನ ಮಾಡ್ಕೊಂಡು ವಾರಕ್ಕೆ ಒನ್ ಟೈಮ್ ಆದ್ರೂ ತಗೊಂಡ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು. ಈಗ ನಾನು ಸ್ವಲ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇನ್ನು ಸ್ವಲ್ಪನ ಆಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ, ಯಾಕಂದರೆ ಇದು ಪ್ಯಾನ್ ಸ್ವಲ್ಪ ಚಿಕ್ಕದಿರೋದ್ರಿಂದ ಒಟ್ಟಿಗೆ ಹಾಕಿದ್ರೆ ತುಂಬಿ ಚೆಲ್ಲುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ, ಅಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಹಸಿ ಎಲ್ಲ ಹೋಗ್ಬೇಕು, ಇದರಲ್ಲಿರೋ ನೀರಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇನೆ ಸಖತ್ತಾಗಿರುವಂಥ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ, ಡ್ರೈ ಪಲ್ಯ ರೆಡಿ ಆಗುತ್ತೆ. ನೀವು ಚಪಾತಿ ಜೊತೆನೇ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಮ್ಮ ಮನೇಲಿ ಚಪಾತಿಗೇ ಮಾಡೋದು, ಸುಮ್ಮನೆ ಮಾಡಲ್ಲ. ನೀವೇನಾದರೂ ಅನ್ನ ದಾಲ್ ಏನಾದರೂ ಮಾಡಿದ್ರಿ ಅಂತಂದರೆ ಅದ್ರ ಜೊತೆನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಲೈಟ್ ವೆಯ್ಟ್ ಸಾಂಬಾರಿಗೆ ಕಾಂಬಿನೇಷನ್ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮರಿಬೇಡಿ. ಸೊ ನಾನು ಟೈಮ್ ಆಗಿತ್ತು, ಚಪಾತಿ ಎಲ್ಲ ಮಾಡಿಡಬೇಕು ಬುಜ್ಜಿಗೆ ಡ್ಯಾಡಿಗೆಲ್ಲ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ಇದನ್ನು ಕಂಪ್ಲೀಟ್ ಮಾಡಿದೆ.
ಸೊ ನಮ್ಮ ಮನೇಲಿ ಇವತ್ತು ನಾಟಿ ಕೋಳಿ ಸಾಂಬಾರು ಮಾಡ್ತಾ ಇದ್ದೀವಿ. ಮಮ್ಮಿ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ.
ಆ್ಯಂಡ್ ಎಷ್ಟೋ ತಿಂಗಳಾದಮೇಲೆ ನಮ್ಮ ಮನೆಗೆ ಯಾರೋ ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಯಾರಪ್ಪ ಅಂತ ಗೆಸ್ ಮಾಡಿ ನೋಡೋಣ, ನೋಡಿ ಚೆನ್ನಾಗಿ ಒಬ್ಸರ್ವ್ ಮಾಡಿ ಯಾರು ಅಂತ ಹೇಳಿ ನೋಡೋಣ. ಸೊ ತುಂಬಾ ತಿಂಗಳಾಗಿತ್ತು. ನೀವು ಕೇಳ್ತಾ ಇದ್ರಿ ಏನಕ್ಕೆ ಜಗಳ ಮಾಡಿಬಿಟ್ರ, ಅವ್ರ ಜೊತೆ ಯಾಕೆ ಮಾತಾಡ್ತಾ ಇಲ್ಲ, ಏನಾಯಿತು, ಇವ್ರು ಏನಕ್ಕೆ ನಿಮ್ಮ ಮನೆಗೆ ಬರ್ತಾ ಇಲ್ಲ, ಏನಾಯಿತು, ಏನು ಸಮಸ್ಯೆ, ಏನು ರೀಸನ್, ಹೀಗೆಲ್ಲ ಕೇಳ್ತಾ ಇದ್ರಿ. ಸೊ ನಾನು ನಯನ ಆಗಿರ್ಬೋದು, ಮಮ್ಮಿ ಆಗಿರ್ಬೋದು, ನಯನ ಅವ್ರ ಜೊತೆ ಖಂಡಿತವಾಗ್ಲೂ ಯಾವುದೇ ರೀತಿಯ ಜಗಳ ಆಡಿಲ್ಲ. ನಯನ ಅವರೇ ಬಂದಿರೋದು. ಇವರು ವರ್ಕ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಬರೋಕ್ಕಾಗಲಿಲ್ಲ. ಹಾಲಿಡೇ ಟೈಮಲ್ಲಿ ಮನೆ ಕೆಲಸ, ಮನೆಯವ್ರ ಜೊತೆ ಹೊರಗಡೆ ಹೋಗೋದಾಗಿರ್ಬೋದು, ಎಲ್ಲ ಇರುತ್ತೆ ಅಲ್ವಾ. ಸೊ ವರ್ಕ್ ಮಾಡಿದ ಕಾರಣದಿಂದ, ವರ್ಕ್ ಬ್ಯುಸಿಯಿಂದ ಅವರು ನಮ್ಮ ಮನೆಗೆ ಬರೋಕ್ಕಾಗಿರಲಿಲ್ಲ ಇಷ್ಟು ದಿನ. ಸೊ ಫೈನಲಿ ಬಂದರು. ಬಂದುಬಿಟ್ಟು ಖುಷಿ ಖುಷಿಯಾಗಿ ಮಾತಾಡ್ತಾಯಿದ್ರು. ನಯನ ಹೆಂಗೆ ಅಂತಂದರೆ ನಮ್ಮ ಮನೇಲಿ ಒಬ್ಬರು ಅನ್ನೋ ರೀತಿ ಕನ್ಸಿಡರು. Because ನಮ್ಮ ಮನೇಲಿ ಓಡಾಡ್ತಾರೆ, ಅವರೇ ಓಡಾಡ್ತಾ ಇರ್ತಾರೆ, ಏನು ಬೇಕು ತೊಗೋತಾರೆ, ತುಂಬ ಫ್ರೀಯಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ಇವಾಗ ನಮ್ಮ ಮನೆ ಚಿಕನ್ ಸಾಂಬಾರು ಮಾಡಿಬಿಟ್ಟಿದ್ವಿ. ನಯನ ವೆಜ್ ಅಂದರೆ ಅವ್ರ ಮನೇಲಿ ತಿಂತಾರೆ, ನಯನ ತಿನ್ನಲ್ಲ. ಹಾಗಾಗಿ ನಯನಂಗೆ ಟೊಮೊಟೊ ಗೊಜ್ಜು ಮಾಡಿ ಬೋಂಡ ಮಾಡಿಕೊಟ್ಟಿದ್ದೆ. ಮಮ್ಮಿ ಮತ್ತು ನಯನ ಇಬ್ಬರೂ ಊಟ ಮಾಡ್ತಾಯಿದ್ದಾರೆ. ನನ್ನ ಜೊತೆ ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡೇನೆ ಊಟ ಮಾಡ್ತಾಯಿದ್ರು. ಸೊ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಟೈಮ್ ಇದ್ದರು. ಮಧ್ಯಾಹ್ನ ಬಂದು 5:30 ಏನೋ ಹೋದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅವಾಗ ಅವಾಗ ಕಷ್ಟ ಸುಖ ವಿಚಾರಿಸ್ತಾ ಇದೆ. ನಮ್ಮ ನಯನ ನಮಗೂ ಕಾಲ್ ಮಾಡ್ತಾಯಿದ್ರು. ನಮ್ಮ ಬುಜ್ಜಿ ಬೇಬಿ ಅಂತೂ ಡೈಲಿ ಕೇಳ್ತಿದ್ದೆ ನಯನ ನಿನ್ನನ್ನು, ಎಲ್ಲಿ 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 ಅಂತ.
ಇಲ್ಲ, ಅವನನ್ನೇ ಜಾಸ್ತಿ ನೋಡ್ತಿದ್ದೆ. ನಮ್ಮ ಅಮ್ಮಂಗೆಲ್ಲ ತೋರ್ಸೋರು, ಇಷ್ಟು ತೆಳ್ಳಗಿದ್ದ, ಇವಾಗ ದಪ್ಪ ಆಗ ತುಂಬಾ ಚೆನ್ನಾಗಿದೆ. ಹ್ಞೂ, ನಾನು ಅವಾಗ್ಲಿಂದ ಅವನೇ
ಹ್ಞೂ.
ಈಗ ತುಂಬಾ ಚೆನ್ನಾಗ್ ಆಗ್ಬಿಟ್ಟಿದ್ದಾನೆ ಇವಾಗ.
ಹ್ಞೂ, ಚೆನ್ನಾಗಿದ್ದಾನೆ.
ಊಟ ತಿಂಡಿ ಎಲ್ಲ ಕರೆಕ್ಟ್ ಮಾಡ್ತಾನಲ್ಲ ಇವಾಗ?
ಹ್ಞೂ, ಮಾಡ್ತೇನೆ ನಯನ. ಅದಕ್ಕೆ ನಾನು ನಿನ್ನ ಕೇಳ್ಬಿಟ್ಟು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡಿರಲಿಲ್ಲ, ಸುಮ್ಮನೆ ಯಾಕೆ ಪಾಪ ಅಂತ.
ಅಯ್ಯೋ, ಮಾಡಿ ಅಂತೀನಿ.
ಯಾರ್ಯಾರೋ ಹೇಳ್ತಾಯಿದ್ರು ನನ್ನನ್ನು ಯೂಟ್ಯೂಬ್ಗೆ ಹಾಕ್ಬೇಡಿ, ನೀನಲ್ಲ ಬೇರೆ, ಇವಾಗೆಲ್ಲ ನನ್ನ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಬೇಡಿ ಅಂತ ಹೇಳ್ತಾ ಇದ್ರಲ್ಲ, ಹಂಗೇನೆ ನೀನು ಅಂದ್ಬಿಟ್ರೆ ನನ್ನ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಬೇಡಿ ಅಂತ.
ಹಾ. ಇಲ್ಲಪ್ಪ, ನಾನ್ ಸಪೋರ್ಟ್ ಮಾಡ್ತೀನಿ ಯಾವಾಗ್ಲೂ.
ಹ್ಞೂ, ಎಷ್ಟೋ ಜನ ಮೊದಲೆಲ್ಲ ನಾನು ವೀಡಿಯೋ ಅಲ್ಲಿ ಬರಬೇಕು ಅಂತ ಬಂದುಬಿಟ್ಟು ಆಮೇಲೆ ನಾನು ವೀಡಿಯೋ ಮಾಡಬೇಡಿ, ನನ್ನ ವೀಡಿಯೋ ಅಪ್ಲೋಡ್ ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ ಅಂದರೆ ಏನಪ್ಪ ಮಾಡೋದು?
ಹ್ಮ್. ಹ್ಮ್.
ತಗೋಪ್ಪ ನಯನ.
ಈ ಕಡೆ, ಈ ಕಡೆ, ಇಲ್ಲೇ ಕೂರ್ಸ್ಕೊಟ್ಬಿಡಿ. ಏನು ಉಲ ಉಲ. ಈ ಕಡೆ ಬೈಲಿ ಬುಜ್ಜಿ, ನೀನು ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಎಷ್ಟು ಸುಂದರವಾಗಿ ಕಾಣ್ತೀಯ ನೋಡು ಕುಂಕುಮ ಇಟ್ರೆ ಕೂಡ ನಿನಗೆ.
ಹೌದು, ಅರಿಶಿನ ಕುಂಕುಮ ಇಟ್ಟರೆ ಎಷ್ಟು ಚೆನ್ನಾಗಿ ಕಾಣ್ತಾರೆ.
ಹ್ಞೂ.
ಬರ್ಲಿ ಇರೋ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನಯನ.
Thanks aunty, ಇನ್ನೊಂದ್ಸತಿ.
ಅಯ್ಯೋ ಅಯ್ಯೋ, ಒಳ್ಳೇದಾಗ್ಲಿ ಕಣಪ್ಪ ನಿನ್ಗೆ, ಆದಷ್ಟು ಬೇಗ ಮಗು ಆಗ್ಲಿ.
ಆಯ್ತು ಆಂಟಿ, ನಿಮ್ಗೆ ಅಯ್ಯೋ, ಎಲ್ಲದಕ್ಕೂ ಕರಿತೇನೆ, ನಿಮ್ಮನ್ ಬಿಟ್ಟು ಏನು ಮಾಡಲ್ಲ ಆಯ್ತಾ?
ನಾಮಕರಣ ಕರಿ ಬೇಗ ಬೇಗ.
ನೀವು ಹಂಗ ಅನ್ಕೋಬೇಡಿ, ನೀವು ಫ್ಯಾಮಿಲಿ ಇದ್ದಂಗೆ.
ಹ್ಞೂ. ಇಲ್ಲ ಇಲ್ಲ ಕಣಪ್ಪ, ಹಾಗೇನಿಲ್ಲ.
ಹ್ಮ್. ಅದು ನೀನೇನ್
ಹ್ಞೂ. ನೀನಾ?
ಅವನಿಟ್ಟಿದ್ ಮಮ್ಮಿ ಇದೆ ಆಲ್ರೆಡಿ ತಲೆಯಲ್ಲಿ.
ಓ
ಇಟ್ಟಿದ್ಯಾ?
ಹಾ,
ಅಯ್ಯೋ, ಬುಜ್ಜಿ ಬೇಬಿ ಇಟ್ಟಿರೋದು ಇನ್ನೊಂದು.
ಬಾ ಇಲ್ಲಿ, ಬೇಗ ಬಾ ಇಲ್ಲಿ.
ಹಗ್ ಮಾಡು, ಹಗ್ ಮಾಡು.
ಹಗ್ ಮಾಡು ಮೇಲೆ ಎದ್ದು.
ಲವ್ you ಹೇಳ್ಬಿಡು, ಲವ್ you ಹೇಳ್ಬಿಡು, ಹೇಳ್ಬಿಡು. ಅವ್ನಿಗೆ ಅಳು ನೀನು ಹೋಗ್ತೀಯ ಅಂತ.
ಅವನು ಕೋಪ.
ಇಲ್ಲ ಇಲ್ಲ, ಬರ್ತೀನಿ ಬಾ, ಬರ್ತೀನಿ ಬಾ, ಬರ್ತೀನಿ ಬಾ, ಬರ್ತೀನಿ ಬಾ, ಆಯ್ತಾ?
ಮುನ್ಸ್ಕೋಬಾರ್ದು, ಮುನ್ಸ್ಕೋಬಾರ್ದು.
ಮತ್ ಬರ್ತೀನಿ.
ಅಯ್ಯೋ,
ಈಗ ಚೆನ್ನಾಗಿದೆ, ಹಿಂಗೆ ತಿನ್ಕೊಂಡ್ ದಪ್ಪ ಇರೋ ಆಯ್ತಾ? ತೆಳ್ಳಗಾಗ್ಬೇಡ. ಬರ್ತೀನಿ ಬಾ, ಮತ್ತೆ ಬರ್ತೀನಿ ಬಾ. ಬಾ, ಹೊರಗ್ ಮಟ್ಟ ಡ್ರಾಪ್ ಕೊಡು, ಬಾ, ಹೊರಗ್ ಮಟ್ಟ ಡ್ರಾಪ್ ಕೊಡು.
ಬಾಯ್ ಹೇಳ್ಬಾ ಹೊರಗಡೆವರೆಗೂ.
ಎತ್ತಕ್ಕಾಗ್ತಿಲ್ಲ ನಯನ ಕೈಲಿ, ಎತ್ಕೊಳಕ್ ಆಗ್ತಾ ಇಲ್ಲ.
ಹೊರಗ್ ಮಟ್ಟ ಡ್ರಾಪ್ ಕೊಡು.
ಬುಜ್ಜಿನ ಎತ್ತಕ್ಕಾಗ್ತಿಲ್ಲ ಅಂತೆ. ನೀನ್ ಅವಾಗ ಸಣ್ಣ ಸಣ್ಣಕ್ಕಿದ್ದೆ.
ಈಗ ದಪ್ಪ ಆಗ್ಬಿಟ್ಟಿ.
ಸ್ನಾನ ಎಲ್ಲ ಮಾಡ್ಬೋದು ಅಲ್ವಾ?
ನಮ್ಮ ಮಮ್ಮಿನೇ ಬರ್ತಾರೆ ಸ್ನಾನ ಮಾಡ್ಸೋಕ್ ಪಾಪುಗೆ.
ಅಲ್ಲ, ನಾನ್ ಬರ್ದಿದ್ದಕ್ಕೆ ನೀವೇನ್ ಅನ್ಕೊಂಡ್ರಿ? ಎಲ್ಲ ಮರ್ತ್ ಬಿಟ್ಟಿದ್ದಾಳೆ ಅಂತ ಅನ್ಕೊಂಡ್ರಿ.
ಗೊತ್ತಲ್ವಾ, ನಮಗೂ ಅರ್ಥ ಆಗುತ್ತೆ.
ಓಕೆ ಫ್ರೆಂಡ್ಸ್, ನಯನ ಕೂಡ ಹೋದ್ರು. ನೋಡಿದ್ರಲ್ವ, ಆಫ್ಟರ್ ಅ ಲಾಂಗ್ ಟೈಮ್ ಎಷ್ಟು ತಿಂಗಳಾಗಿರ್ಬೋದು ಗೊತ್ತಾ? ಒಂದು ಫೈವ್ ಮಂತ್ ಆಗಿರ್ಬೋದಮ್ಮ ಬಂದು.
ಹ್ಞೂ.
ಒಂದು 5 ಮಂತ್ ಆಯಿತು ನಯನ ಬಂದು ಅಂತ ಹೇಳ್ಬೋದು. ಅಂದರೆ ಅವರು ವರ್ಕ್ ಮಾಡ್ತಿದ್ರು, ಊರಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಹಾಗಾಗಿ ಬರೋದಕ್ಕಾಗಲಿಲ್ಲ ಇಲ್ಲಿ. ಇವಾಗ ಫೈನಲಿ ಬಂದಿದ್ದಾರೆ, ಇವಾಗ ಇಲ್ಲೇ ಇರ್ತಾರೆ. ಹಂಗಾಗಿ ಇನ್ಮೇಲೆ ಇರ್ತಾರೆ ಅಲ್ವಾ, ತುಂಬ ದಿನ ತಿಂಗಳುಗಳೇ ಆಗಿತ್ತು. ಬುಜ್ಜಿನೂ ಕೂಡ ನಯನ ನೋಡಬೇಕು, ನಯನನ್ ನೋಡಬೇಕು ಅಂದ್ಕೊಂಡು ಕಾಲು ಮೆಸೇಜ್ ಎಲ್ಲ ಮಾಡ್ತಿದ್ದ. ನಯನ ಮೈಸೂರಿಗೆ ಬಂದ ತಕ್ಷಣ ಬರ್ತೀನಿ ಅಂತ ಹೇಳಿ ಇವತ್ತು ಬಂದರು. ಆ್ಯಂಡ್ ನೀವು ಕೇಳ್ತಾ ಇದ್ರಿ PCODಗೆ ಏನು ತಗೋತಾ ಇದ್ದೀರಾ ನೀವು ಅಂತ. ನಾನು ಟ್ಯಾಬ್ಲೆಟ್ಸ್ ತಗೋತಾ ಇಲ್ಲ, ನನಗೆ ಒಂದು ಸ್ಕ್ವಾಶ್ನ ರೆಫರ್ ಮಾಡಿದ್ದಾರೆ. ಹಾಗಾಗಿ ನಾನು ಇದನ್ನು 12 in 1 ಸ್ಕ್ವಾಶ್ನ ನಾನು ತಗೋತಾ ಇದ್ದೀನಿ. ಇದರಲ್ಲಿ ನೋನಿ ಫ್ರೂಟ್ಸ್ ಆಗಿರ್ಬೋದು, ವೆರೈಟಿ ಆಫ್ ಫ್ರೂಟ್ಸ್, ಹಾಗೆ ಇದು ಪ್ಯೂರ್ಲಿ ಆರ್ಗ್ಯಾನಿಕ್ ಅಂತ ಹೇಳ್ಬೋದು. ಯಾವುದೇ ರೀತಿಯ ಇಂಗ್ಲೀಷ್ ಮೆಡಿಸಿನ್ಸ್ ಅಲ್ಲ, ಇಂಗ್ಲೀಷ್ ಮೆಡಿಸಿನ್ಸ್ಗಿಂತ ಸ್ವಲ್ಪ ಮಟ್ಟಿಗೆ ಪವರ್ ಎಲ್ಲ ಕಮ್ಮಿ ಇರುತ್ತೆ. ಮತ್ತು ಇದರಿಂದ ಏನಪ್ಪ ಬೆನಿಫಿಟ್ಸ್ ಅಂತಂದರೆ ಮಹಿಳೆಯರಿಗಾಗಿರ್ಬೋದು, ಹೆಂಗಸ್ರಿಗಾಗಿರ್ಬೋದು, ಗಂಡಸರಿಗಾಗಿರ್ಬೋದು, ಏನೇ ಪ್ರಾಬ್ಲಮ್ಸ್ ಇದ್ರೂ, ಅಂದರೆ ಮಹಿಳೆಯರಿಗೆ ಬಂದು PCOD, PCOS, ಗರ್ಭಕೋಶದ ಪ್ರಾಬ್ಲಮ್ಮು, ಇರೆಗ್ಯುಲರ್ ಪೀರಿಯಡ್ ಆಗಿರ್ಬೋದು, ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಕರೆಕ್ಟಾಗಿ ಆಗ್ತಿಲ್ಲ ಅನ್ನೋದಾಗಿರ್ಬೋದು, ಇವೆಲ್ಲ ರೀಸನ್ಸ್ಗೆ ಈ ಸ್ಕ್ವಾಶ್ನ ನಾವು ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಬಿಸಿ ನೀರಿಗೆ ಒಂದು ಸ್ಕೂಪಷ್ಟು ಮಿಕ್ಸ್ ಮಾಡಿ ಕುಡಿತಾ ಬಂದ್ವಿ, ಒಂದಷ್ಟು ಡಯಟ್ ಒಂದಷ್ಟು ಎಕ್ಸಸೈಸ್ ಜೊತೆ ಇದನ್ನು ತಗೊಳ್ತಾ ಬಂದ್ವಿ ಅಂತಂದರೆ ವೆಯ್ಟ್ ಕೂಡ ರೆಡ್ಯೂಸ್ ಆಗುತ್ತೆ, ಮತ್ತು ಪ್ರಾಬ್ಲಮ್ಸ್ ಕೂಡ ದಿನೇ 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 ಕಳೀತಾ ಸ್ವಲ್ಪ ಸ್ವಲ್ಪ ಸಾಲ್ವ್ ಆಗುತ್ತೆ
ಅನ್ಕೋಬೋದು ಇದು ಪ್ರಮೋಷನ್ ಅಂತೇಳಿ.
ಖಂಡಿತ.
ಪ್ರಮೋಷನ್ ಅಂತೂ ಅಲ್ಲ, ನಾನು ಕುಡ್ದಿದ್ದೆ. ನಾನು ಕುಡಿದ ಮೇಲೆ ಸ್ವಲ್ಪ ಹೆಲ್ತು ಓಕೆ ಆದಮೇಲೆ ನನ್ನ ತಂಗಿಗೆ ಈಗ ಒಂದು ತಿಂಗಳಲ್ಲಿ ಕುಡಿಸಿದೆ, ಅವಳು ಕೂಡ ಸ್ವಲ್ಪ ಓಕೆ ಆದಮೇಲೆ ಮತ್ತೆ ನಾವು ಇನ್ನೊಂದು ಕುಡಿಯೋಣ ಇಬ್ಬರು ಸೇರಿ, ಆಮೇಲೆ ಇನ್ನೊಂದು ತರಿಸೋಣ ಅಂದ್ಬಿಟ್ಟು ತರಿಸ್ಕೊಂಡಿರೋದು ಅಷ್ಟೇ.
ರೆಫರ್ ಮಾಡಿದ್ರು.
ಇದು ಶುಗರ್ ಇರಲಿ, BP ಇರಲಿ, ಯಾವುದೇ ಹೆಣ್ಮಕ್ಳು ಪ್ರಾಬ್ಲಮ್ ಇರಲಿ, ಎಲ್ಲಕ್ಕೂ ಕೂಡ ರಾಮಬಾಣ ಅಂತ ಹೇಳ್ಬೋದು. ಇದನ್ನು ನಾವು ಮೊದಲು ಕೂಡ ಕುಡ್ದಿರೋದ್ರಿಂದ ಇದರಿಂದ ಒಳ್ಳೆ ಬೆನಿಫಿಟ್ ಇದೆ ಅನ್ನೋದ್ರಿಂದ ಮತ್ತು ನಾನು ಶೈಲಿಗೆ ರೆಫರ್ ಮಾಡಿ ನಾನೇ ತರಿಸ್ಕೊಟ್ಟಿರೋದು.
ಮಮ್ಮಿ ರೆಫರ್ ಮಾಡಿದ್ರು. ಸೊ ನಾನು
ದುಡ್ಡು ಮಾತ್ರ ನನ್ನ ಮಗಳು ಕೊಟ್ಟಿದ್ದು, ರೆಫರ್ ಮಾತ್ರ ನಾನು ಮಾಡಿದೆ.
2500 ಇದು.
ಅಲ್ಲ ಮೇಡಮ್, 3000 ರೂಪಾಯಿ. ಏನು 2000 ಕೊಟ್ಟೋಳು ನಾನು.
ಹೌದಾ?
2931 ರೂಪಾಯಿ. ಜಡ್ಡಿ.
ಸೊ ಪ್ರೈಸಲ್ಲೇನು ಬೇಡ. ಸೊ ನಾನು ಕುಡಿತಾ ಇದ್ದೀನಿ, ನಿಮ್ಮನ್ನು ಕುಡೀರಿ ಅಂತ ನಾನೇನು ಹೇಳಲ್ಲ.
ಅಲ್ಲ ಮತ್ತೆ ಯಾಕೆ ಹಂಗಂದೆ? ಓ, ನಿನ್ನ ಅಕೌಂಟಲ್ಲಿ ಹಾಕ್ಸ್ನಲ್ಲ 2500 ಅಂತ, ಅದಕ್ಕ ಹಂಗೆ.
ಎಸ್. ಸೊ ಹಂಗಾಗಿ ಇದನ್ನು ಕುಡಿತಾ ಇದ್ದೀನಿ. ರಿಸಲ್ಟ್ ಬಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ ನಾನು ವೆಯ್ಟ್ ಲಾಸ್ ಆದ್ನ ಇಲ್ಲ ವೆಯ್ಟ್ ಗೇನ್ ಆದ್ನ ಅಂತ.
3000 ರೂಪಾಯಿ.
ಆ್ಯಂಡ್ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಕೊರಿಯನ್ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಇವಾಗ ಯೂಟ್ಯೂಬ್ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮ್ ಸರ್ಚ್ ಮಾಡಿ, ಸರ್ಚ್ ಮಾಡಿದ ತಕ್ಷಣ ಬರೋದು ಕೊರಿಯನ್ ಡ್ಯಾನ್ಸು. ನನ್ನ ಪೇಜಲ್ಲಿ, ಇನ್ಸ್ಟಾಗ್ರಾಮ್ ಪೇಜಲ್ಲಂತೂ ಕೊರಿಯನ್ ಡ್ಯಾನ್ಸೇ ಬರುತ್ತೆ. ಯಾಕಂದರೆ ಹೆಂಗಿದ್ವಿ ಹೆಂಗಾದ್ವಿ, ಹೆಂಗಿದ್ವಿ ಹೆಂಗಾದ್ವಿ ಅಂತ. ಸೊ ನಾನು 1 ಮಂತ್ ಚಾಲೆಂಜ್ ತಗೊಳ್ಳೋಣ, ನಾನು 1 ಮಂತ್ ಕಂಟಿನ್ಯೂಸ್ ಆಗಿ ಮಾಡೋಣ ಅದು ಡ್ಯಾನ್ಸ್ನ. ಸೊ ವಾಕಿಂಗ್ ಜಾಕಿಂಗ್ ಎಲ್ಲ ಒನ್ ಡೇ ಮಿಸ್ ಆದ್ರೂ ಅಯ್ಯೋ ಅಂತೀವಿ. ಬಟ್ ಮನೇಲೇ ಇರೋದ್ರಿಂದ ಫ್ರೀ ಇರುವಾಗ ಒಂದು ಹಾಫ್ ಆನ್ ಅವರ್ ಅವ್ರು 45 ಮಿನಿಟ್ ಮಾಡೋಣ ಡ್ಯಾನ್ಸ್ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ವೆಯ್ಟ್ ಲೋಸ್ ಆಗ್ತೀನ, ವೆಯ್ಟ್ ರೆಡ್ಯೂಸ್ ಆಗುತ್ತಾ ಅಂತ. ಸೊ ಇದನ್ನು ಶೇರ್ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ಯಾಕಂದರೆ ತುಂಬ ಜನ ಕೇಳ್ತಿದ್ರಿ, ಏನು ಮಾಡ್ತಿದ್ದೀರಾ PCOD ಅಂತ ಅಂದರೆ ಏನು ಮಾಡ್ತಾಯಿದ್ದೀರಾ, ಏನು ತಗೋತಾ ಇದ್ದೀರಾ, ಇಂಟೇಕ್ ತಗೋತಾ ಇದ್ದೀರಾ, ಅವ್ರು ಏನಾದರೂ ವರ್ಕೌಟ್ ಎಕ್ಸಸೈಸ್ ಏನಾದರೂ ಇದೆಯಾ ಅಂತ. ಸೊ ಹಾಗಾಗಿ ಫೈನಲಿ
PCOD ಹೋಗೋದೇ ಸ್ವಲ್ಪ ಆದಷ್ಟು ಎಕ್ಸಸೈಸ್ ಇಲ್ಲ.
ಎಕ್ಸಸೈಸು, ಸ್ವಲ್ಪ ಜಂಕ್ ಫುಡ್ಡು, ಗೋಬಿ ಬ್ಯಾನ್ ಆಗಿದೆಯಲ್ಲ, ಸೀಸ್ ಆಗಿದೆಯಲ್ಲ.
ನನ್ನ ಮಗಳು ಸಂತೋಷ ಪಡ್ತಾ ಇದ್ದಾಳೆ.
ಓ, ನನಗೆ ಸಂತೋಷನೇ ಸಂತೋಷ ಅಪ್ಪ.
ಸೊ ಅದೇನು ತಿನ್ನೋದು ಜಂಕ್ ಫುಡ್ ಎಲ್ಲ ಮನೇಲೇ ಮಾಡ್ಕೊಂಡು ತಿಂದ್ರಾಯ್ತು. ಮನೇಲೇ ನಾವು ಮಾಡೋದು ಫ್ರೆಶ್ ಆಗಿರ್ಬೋದು, ಯೂಸ್ ಮಾಡೋ ಆಯಿಲ್ ಆಗಿರ್ಬೋದು, ಇದೆಲ್ಲ ನಾವು ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡ್ಬೋದು. ಅದನ್ನು ಬಿಟ್ಟು ಹೊರಗಡೆ ತಿನ್ನೋದು, ನಾನು ಸಿಕ್ಕಾಪಟ್ಟೆ ಫುಡ್ಡಿ ಇದೆ ಅವಾಗ, ಪಾನಿಪುರಿ ಗೋಬಿ ಅಂತ. ಬಟ್ ಇವಾಗ ನನ್ನ ಹೆಲ್ತ್ ಮೇಲೆ ಹೆಂಗೆ ಪರಿಣಾಮ ಬಿದ್ದಮೇಲೆ ಬೇಡವೇ ಬೇಡ, ನಮ್ಮ ಹೆಲ್ತ್ ಚೆನ್ನಾಗಿಲ್ಲ ಅಂತ ಅಂದರೆ ಅದನ್ನು ತಿಂದು ಏನಾಗಬೇಕು ಅಂತ. ಸೊ ಹಾಗಾಗಿ ಇದನ್ನು ತಗೊಳ್ತಾ ಇದ್ದೀನಿ. ಆ್ಯಂಡ್ ಏನಿಲ್ಲ, ಮಧ್ಯಾಹ್ನನೇ ಸಾಂಬಾರು, ನಾಟಿ ಕೋಳಿ ಸಾಂಬಾರೆಲ್ಲ ಮಾಡಿದ್ರು ಅಲ್ವಾ, ಸೊ ಏನೂ ಮಾಡೋಂಗಿಲ್ಲ ಇವಾಗ ಎಕ್ಸ್ಟ್ರಾ. ಆ್ಯಂಡ್ ಫೈನಲಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದನ್ನ ತೋರಿಸಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ಟಾಟಾ, ಬೈ ಬಾಯ್.